ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Bigg Boss season one to eleven winners ಹಾಗೂ ರನ್ನರ್ಸ್ ಅವರು ಯಾವ ಜಿಲ್ಲೆಯವರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Bigg Boss Kannada season eleven ಈಗಾಗಲೇ ಮುಕ್ತಾಯಗೊಂಡಿದೆ. ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಎಂಬುದು ಪ್ರತಿಯೊಬ್ಬ ಸ್ಪರ್ಧೆಯ ಕನಸಾಗಿರುತ್ತೆ. ಈ ಕನಸನ್ನು ನನಸು ಮಾಡಿಕೊಳ್ಳಲು ದೊಡ್ಡ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಕಷ್ಟಪಡುತ್ತಾರೆ. ಆದರೆ ಈ ವ್ಯಕ್ತಿತ್ವದ ಆಟದಲ್ಲಿ ಅಂತಿಮವಾಗಿ ಓರ್ವ ಸ್ಪರ್ಧಿ ಕಪ್ಪನ್ನು ಗೆಲ್ತಾರೆ. ಇಲ್ಲಿ ಬಿಗ್ ಬಾಸ್ ಒಂದರಿಂದ ಸೀಸನ್ ಹನ್ನೊಂದರವರೆಗೆ ವಿನ್ನರ್ಸ್ ಹಾಗೂ ರನ್ನರ್ಸ್ ಆದವರು ಎಲ್ಲಿನವರು ಎಂಬುದು ಯಾರಿಗೂ ಗೊತ್ತಿರಲ್ಲ. ಆ ಮಾಹಿತಿ ಇಲ್ಲಿ ನೋಡೋಣ ಬನ್ನಿ. Bigg Boss Kannada season one ಇದು ಮೊದಲ ಸೀಸನ್ ಆಗಿತ್ತಂತಾನೆ ಹೇಳ್ಬೋದು ಕನ್ನಡದಲ್ಲಿ. ಎರಡ್ ಸಾವಿರದ ಹದಿಮೂರರಲ್ಲಿ ಆರಂಭಗೊಂಡ Bigg Boss Kannada ಸೀಸನ್ ಒಂದರಲ್ಲಿ kannada ಸಿನಿರಂಗದ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರು ವಿಜೇತರಾಗಿದ್ದರು. ಅದಲ್ಲದೆ ಇವರು ಮೂಲತಃ ಬೆಂಗಳೂರಿನವರು ವಿಜಯ ರಾಘವೇಂದ್ರ ಅವರು. Bigg Boss Kannada season one runner up ಆಗಿ ಅರುಣ್ ಸಾಗರ್ ಅವರು ಹೊರಹೊಮ್ಮುತ್ತಾರೆ ಅಂತ ಹೇಳ್ಬೋದು. ಇವರು ಮೂಲತಃ ಶಿವಮೊಗ್ಗದವರು. ಇನ್ನು Bigg Boss Kannada season two ನೋಡೋದಾದ್ರೆ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದ ಬಿಗ್ ಬಾಸ್ ಸೀಸನ್ ಟೂರಲ್ಲಿ ನಿರೂಪಕ ಅಕುಲ್ ಬಾಲಾಜಿ ಅವರು ಕಪ್ ಗೆಲ್ತಾರೆ. ಹಾಗೆ ಇವರು ಮೂಲತಃ ಆಂಧ್ರ ಪ್ರದೇಶದವರು. ಅದಲ್ಲದೆ ಹದಿನಾರನೇ ವಯಸ್ಸಿನಲ್ಲಿ ತಮ್ಮ ಬೆಂಗಳೂರಿಗೆ ಬಂದಿದ್ದ ಅಕುಲ್ ಬಾಲಾಜಿ ಅವರು ತೆಲುಗು ಅವರ ಮಾತೃಭಾಷೆ ಆದರೂ ಕೂಡ ಕನ್ನಡಿಗರಾಗಿ ಗುರುತಿಸಿಕೊಂಡಿದ್ದಾರೆ ಅಕುಲ್ ಬಾಲಾಜಿ ಅವರು. ಅದಲ್ಲದೆ ಸೀಸನ್ ಟೂನ ರನ್ನರ್ ಅಪ್ ಆಗಿ ಸೃಜನ್ ಲೋಕೇಶ್ ಅವರು ಹೊರಹೊಮ್ಮುತ್ತಾರೆ ಅಂತ ಹೇಳ್ಬೋದು. ಇವರು ಮೂಲತಃ ಬೆಂಗಳೂರಿನವರು. ನೆಕ್ಸ್ಟ್ ಸೀಸನ್ ಬಂದು ಅದು ಬಂದು Bigg Boss Kannada season three. Bigg Boss season ತ್ರೀನಲ್ಲಿ ಕನ್ನಡದ ಜನಪ್ರಿಯ ನಟಿಯಾಗಿರುವಂತಹ ಶ್ರುತಿಯವರು ಪಾಲ್ಗೊಂಡಿರ್ತಾರೆ. ಶ್ರುತಿಯವರು ಬಿಗ್ ಬಾಸ್ ಸೀಸನ್ ತ್ರೀನ ವಿನ್ನರ್ ಕೂಡ ಆಗ್ತಾರೆ. ಇವರು ಮೂಲತಃ ಬೆಂಗಳೂರಿನವರೇ ಆಗಿದ್ದಾರೆ. ಅಲ್ಲದೆ ಈ ಸೀಸನ್ನ ರನ್ನರ್ ಅಪ್ ಆಗಿ ಚಂದನ್ ಅವರು ಹೊರಹೊಮ್ಮುತ್ತಾರೆ ಅಂತ ಹೇಳ್ಬೋದು. ಇವರು ಮೂಲತಃ ಮೈಸೂರಿನವರಾಗಿದ್ದಾರೆ. ನೆಕ್ಸ್ಟ್ ಸೀಸನ್ ಬಂದು Bigg Boss Kannada season four. ಇದು ಬಂದು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಜರುಗಿದ ಬಿಗ್ ಬಾಸ್ ಸೀಸನ್ ಫೋರ್. ಒಳ್ಳೆ ಹುಡುಗ ಪ್ರಥಮ್ ಅವರು ಟ್ರೋಫಿ ಗೆಲ್ತಾರೆ. ಅದಲ್ಲದೆ ಒಳ್ಳೆ ಹುಡುಗ ಪ್ರಥಮ್ ಅವ್ರದ್ದು ಆ ಸೀಸನ್ ಅಲ್ಲಿ ಹೈ ವೋಲ್ಟೇಜ್ ಆಗಿರುತ್ತೆ ಅಂತ ಹೇಳ್ಬೋದು. ಇವ್ರು ಕಪ್ಪುಡನ್ನು ಗೆಲ್ತಾರೆ. ಇವರು ಮೂಲತಃ ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನವರಾಗಿದ್ದಾರೆ ಪ್ರಥಮ್ ಅವರು. ಅಲ್ಲದೆ ಈ ಸೀಸನ್ನ ರನ್ನರ್ ಅಪ್ ಆಗಿ ಹೊರ ಹೊಮ್ಮಿದ ಅದು ಬಂದು ಕಿರಿಕೀರ್ತಿಯವರು. ಕಿರಿಕೀರ್ತಿಯವರು ಮೂಲತಃ ಶಿವಮೊಗ್ಗದವರು ಆಗಿದ್ದಾರೆ. ನೆಕ್ಸ್ಟ್ ಸೀಸನ್ ಬಂದು ಅದೇ ಬಂದು Bigg Boss Kannada season five. ಈ ಸೀಸನ್ ಅಲ್ಲಂತೂ ನೋಡಿರ್ಬೋದು, ಇದ್ರಲ್ಲಿ ಗೊಂಬೆ ಅಂತಲೇ ತುಂಬಾನೇ ಫೇಮಸ್ ಆಗ್ತಾರೆ ನಿವೇದಿತಾ ಗೌಡ ಅವರು. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಫೈವ್ನ ಗೆದ್ದಿದ್ದು ಯಾರಂತಂದ್ರೆ ಅದು ಬಂದು ರ್ಯಾಪರ್ ಚೇತನ್ ಶೆಟ್ಟಿ ಅವರು ಈ ಸೀಸನ್ನ ಗೆಲ್ತಾರೆ. ಅಲ್ಲದೆ ಇವರು ಮೂಲತಃ ಹಾಸನದವರು. ನೆಕ್ಸ್ಟ್ ಬಂದು ಅದೇ ರನ್ನರ್ ಅಪ್ ಯಾರಾಗ್ತಾರೆ ಅಂತಂದ್ರೆ ಅದು ಬಂದು ದಿವಾಕರ್ ಅವರು ರನ್ನರ್ ಅಪ್ ಆಗ್ತಾರೆ. ಇವರು ಮೂಲತಃ ಬೆಂಗಳೂರಿನವರಾಗಿದ್ದಾರೆ. ನೆಕ್ಸ್ಟ್ ಬಂದು ಬಿಗ್ ಬಾಸ್ ಸೀಸನ್ ಸಿಕ್ಸ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಸಿಕ್ಸ್ ರಲ್ಲಿ ಆಧುನಿಕ ಮಾದರಿ ರೈತ ಶಶಿಕುಮಾರ್ ಅವರು ಗೆಲ್ತಾರೆ. ಅದಲ್ಲದೆ ಇವರು ಮೂಲತಃ ಚಿಕ್ಕಬಳ್ಳಾಪುರರಾಗಿರ್ತಾರೆ. ಈ ಸೀಸನ್ನ ರನ್ನರ್ ಅಪ್ ಆಗಿ ನವೀನ್ ಸರ್ಜು ಅವರು ಹೊರಹೊಮ್ಮುತ್ತಾರೆ. ಅದಲ್ಲದೆ ಇವರು ಮೂಲತಃ ಮಂಡ್ಯ ಜಿಲ್ಲೆದವರು. ನೆಕ್ಸ್ಟ್ ಸೀಸನ್ ಬಂದು ಅದೇ ಬಂದು ಬಿಗ್ ಬಾಸ್ ಸೀಸನ್ ಸೆವೆನ್. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಸೆವೆನ್ನರಲ್ಲಿ ಶೈನ್ ಶೆಟ್ಟಿ ಅವರು ಗೆಲ್ತಾರೆ. ಅದಲ್ಲದೆ ಹಾಸ್ಯ ನಟ ಕುರಿ ಪ್ರತಾಪ್ ಅವರು ರನ್ನರ್ ಅಪ್ ಆಗ್ತಾರೆ. ಶೈನ್ ಶೆಟ್ಟಿ ಅವರು ಮೂಲತಃ ಉಡುಪಿ ಜಿಲ್ಲೆಗೆ ಸೇರಿದವರಾಗಿದ್ದಾರೆ. ಅದಲ್ಲದೆ ಈ ಸೀಸನ್ ರನ್ನರ್ ಅಪ್ ಆದಂತಹ ಕುರಿ ಪ್ರತಾಪ್ ಅವರು ಮೈಸೂರಿಗೆ ಸೇರಿದವರಾಗಿದ್ದಾರೆ. ನೆಕ್ಸ್ಟ್ ಬಂದು ಅದು ಬಂದು ಬಿಗ್ ಬಾಸ್ ಸೀಸನ್ ಏಟ್. ಈ ಸೀಸನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜರುಗುತ್ತೆ. ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಮಜಾ ಭಾರತ ಖ್ಯಾತಿಯ ಹಾಸ್ಯ ನಟ ಕಲಾವಿದರಾದಂಥ ಮಂಜು ಪಾವಗಡ ಅವರು ಈ ಸೀಸನ್ನ ಗೆಲ್ತಾರೆ. ಅದಲ್ಲದೆ ಈ ಸೀಸನ್ನ ರನ್ನರ್ ಅಪ್ ಆಗಿ ಬೈಕ್ ರೈಡರ್ ಅರವಿಂದ್ ಅವರು ಈ ಸೀಸನ್ ರನ್ನರ್ ಅಪ್ ಆಗ್ತಾರೆ. ಮಂಜು ಮೂಲತಃ ತುಮಕೂರು ಜಿಲ್ಲೆಯ ಪಾವಗಡದವರಾಗಿರ್ತಾರೆ. ಈ ಸೀಸನ್ ರನ್ನರ್ ಅಪ್ ಆದಂಥ ಅರವಿಂದ್ ಅವರು ಉಡುಪಿಯವರಾಗಿರ್ತಾರೆ. ಆ ನೆಕ್ಸ್ಟ್ ಸೀಸನ್ ಬಂದು ಬಿಗ್ ಬಾಸ್ ಸೀಸನ್ ನೈನ್. ಈ ಸೀಸನ್ ಒಂದು ಸ್ಪೆಷಾಲಿಟಿ ಅಂತಂದ್ರೆ ಬಿಗ್ ಬಾಸ್ ಓ ಟಿ ಟಿಯಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಇರ್ತಾರೋ ಅವರು ಬಿಗ್ ಬಾಸ್ ಸೀಸನ್ ನೈನ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಹೌದು, ಅದಲ್ಲದೆ ಆ ಸೀಸನ್ ಓ ಟಿ ಟಿಯಲ್ಲಿ ರೂಪೇಶ್ ಶೆಟ್ಟಿ ಅವರು ಗೆದ್ದಿರ್ತಾರೆ. ಹಾಗೆ ಬಿಗ್ ಬಾಸ್ ಸೀಸನ್ ನೈನಲ್ಲಿ ಕೂಡ ರೂಪೇಶ್ ಶೆಟ್ಟಿ ಅವರು ವಿನ್ ಆಗ್ತಾರೆ, ಹಾಗೆ ಹೊರಹೊಮ್ತಾರೆ. ಅದಲ್ಲದೆ ಮೂಲತಃ ರೂಪೇಶ್ ಶೆಟ್ಟಿ ಅವರು ಯಾರಂದ್ರೆ ದಕ್ಷಿಣ ಜಿಲ್ಲೆದವರಾಗಿರ್ತಾರೆ. ಹಾಗೆ ಈ ಸೀಸನ್ ರನ್ನರ್ ಅಪ್ ಆಗಿ ರಾಕೇಶ್ ಅವರು ಹೊರಹೊಮ್ತಾರೆ. ಅದಲ್ಲದೆ ರಾಕೇಶ್ ಅವರು ಮೂಲತಃ ಬೆಂಗಳೂರಿನವರಾಗಿದ್ದಾರೆ. ನೆಕ್ಸ್ಟ್ ಸೀಸನ್ ಬಂದು ಬಿಗ್ ಬಾಸ್ ಸೀಸನ್ ಟೆನ್. ಈ C Bigg Boss season ten ಬಂದು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಟೆನ್ನರಲ್ಲಿ ಕಾರ್ತಿಕ್ ಮಹೇಶ್ ಅವರು ವಿಜೇತರಾಗ್ತಾರೆ. ವಿಜೇತರಾಗಿ ಟ್ರೋಫಿ ಕೂಡ ಗೆಲ್ತಾರೆ. ಕಾರ್ತಿಕ್ ಅವರು ಮೂಲತಃ ಸಂಸ್ಕೃತಿ ನಗರ ಮೈಸೂರಿನವರಾಗಿದ್ದಾರೆ. ಅದೇ ರೀತಿ ಈ ಸೀಸನ್ನ ರನ್ನರ್ ಅಪ್ ಆದಂತಹ ಪ್ರತಾಪ್ ಅವರು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆದವರಾಗಿದ್ದಾರೆ. ನೆಕ್ಸ್ಟ್ ಸೀಸನ್ ಬಂದು ಅದು ಬಂದು Bigg Boss Kannada season eleven. ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ Bigg Boss Kannada season eleven winner ಹಳ್ಳಿಯ ಇದ್ದ ಹನುಮಂತು ಅವರು ಗೆದ್ದಿದ್ದಾರೆ. ಹನುಮಂತರು ಮೂಲತಃ ಹಾಸನ ಜಿಲ್ಲೆಯದವರಾಗಿದ್ದಾರೆ. ಅದೇ ರೀತಿ ಈ ಸೀಸನ್ನ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವರು ಮೂಲತಃ ತುಮಕೂರಿನವರಾಗಿದ್ದಾರೆ. ನೋಡಿದ್ರಲ್ಲ ಸೀಸನ್ ಒನ್ ಟು ಲೆವೆನ್ನ ವಿನ್ನರ್ ಹಾಗೂ ರನ್ನರ್ ಅವರು ಯಾವ್ಯಾವ ಜಿಲ್ಲೆದವರು ಅಂತೇಳಿ. ನೀವು ಯಾವ ಜಿಲ್ಲೆದವರು ಅಂತ ಕಮೆಂಟ್ ಮಾಡಿ. ಇಷ್ಟು ಸೀಸನಲ್ಲಿ ನಿಮಗೆ ಯಾವ ಸೀಸನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.